Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನ್ನ ಮಗನಿಗೆ ಹುಷಾರಿರಲಿಲ್ಲ ಅಂತ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಕರ್ಕೊಂಡು ಇವಾಗ ನಾನು ಮತ್ತು ಆಂಟಿ ಬಂದಿದ್ದೀವಿ. ಏನು ಹುಷಾರಿಲ್ಲ ಅಂತಂದರೆ ಹೊಟ್ಟೆ ನೋವು. ನೈಟು ಬೆಳಗಿನ ಜಾವ ಐದೂವರೆಲಿ ಸೊ ಹೊಟ್ಟೆ ನೋವು ಅಂತ ಇದ್ದ. ಅವನಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಈ ವಯಸ್ಸಿಗೆ, ನೀರು ಚೆನ್ನಾಗಿ ಕುಡಿಯಲ್ಲ ಮತ್ತು ಊಟನೂ ಸರಿಯಾಗಿ ಮಾಡಲ್ಲ. ಸೊ ಹಾಗಾಗಿ ಹೊಟ್ಟೆ ನೋವು ಅಂತ ಇದ್ದ ಅಂತ ಅಂದ್ಬಿಟ್ಟು ಇವತ್ತು ಸಂಡೇ, ಸೊ ಚಂದ್ರಾಯಪಟ್ಟಣಕ್ಕೆ ಅಷ್ಟು ದೂರ ಯಾರು ಹೋಗೋರು ಅಂತ ಅಂದ್ಬಿಟ್ಟು ಪ್ರೈವೇಟ್ ಹಾಸ್ಪಿಟ್ಲು ಎಲ್ಲ ಇವತ್ತು ಕ್ಲೋಸ್ ಆಗಿರುತ್ತೆ, ಇರಲ್ಲ ಇವತ್ತು. ಸೊ ಹಾಗಾಗಿ ಗೌರ್ಮೆಂಟ್ ಹಾಸ್ಪಿಟ್ಲು ಉದಯಪುರಕ್ಕೆ ಕರ್ಕೊಂಡು ಬಂದಿದ್ದೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಮಗನಿಗೆ ಇಂಜೆಕ್ಷನ್ ಅಂತ ಅಂದರೆ ಸೊ ತುಂಬ ಭಯ ಪಡ್ತಾನೆ. ಲಾಸ್ಟ್ ಟೈಮು ಒಂದಿಬ್ಬರು ಹಿಡ್ದಿದ್ದೀವಿ, ನನ್ನ ಜೊತೆ ಯಾರು ಇರಲಿಲ್ಲ. ಅಲ್ಲಿ ಇಂಜೆಕ್ಷನ್ ಹಾಕ್ಸ್ಕೊಳ್ಳೋಕ್ಕೆ ವೆಯ್ಟ್ ಮಾಡ್ತಿರ್ತಾರಲ್ವ ಅವರು, ನಾವೆಲ್ಲ ಸೇರಿ ಒಂದಿಬ್ಬರು ಮೂರು ಜನ ಹಿಡ್ದಿದ್ದೀವಿ ಅವನ್ನ. ಇಂಜೆಕ್ಷನ್ ಅಂತ ಅಂದರೆ ಸಿಕ್ಕಾಪಟ್ಟೆ ಭಯ. ತುಂಬ ಜನ ವೆಯ್ಟಿಂಗಲ್ಲಿದ್ದರು ಇಂಜೆಕ್ಷನ್ ಕೊಡಿಸ್ಕೊಳ್ಳೋಕ್ಕೆ. ಆ ಸಿಸ್ಟ್ರು ಒಂದು ಸ್ವಲ್ಪ ಸ್ಟ್ರಾಂಗ್ ಜಾಸ್ತಿ. ಸೊ ಅವರು ಇಟ್ಕೊಳಮ್ಮ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನನ್ನ ಹತ್ರ ಜೋರು ಮಾಡ್ತಾಯಿದ್ರು. ಇವ್ನು ನೋಡಿದರೆ ಬಗ್ತಾ ಇಲ್ಲ, ಏನು ಹೇಳಿದ್ರು ಏನು ಎದುರಿಸಿದ್ರು ಬಗ್ತಾ ಇಲ್ಲ. ಸೊ ಅವರು ಸಿಸ್ಟ್ರು ಬೇರೆ ನನಗೆ ಬೈತಾ ಇದ್ದಾರೆ, ಇಟ್ಕೊಳ್ಳಮ್ಮ ನಮಗೆ ಟೈಮ್ ಆಯಿತು, ನಿಮ್ಮ ಒಬ್ರನ್ನ ಹಿಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಕಸ್ಟಮರ್ ಇದ್ದಾರೆ ತುಂಬ ಅಂತ ಅಂದ್ಬಿಟ್ಟು. ಸೊ ಲಾಸ್ಟ್ ಟೈಮು ಆ ಹಿಂಸೆ ಮೇಲೆ ಕೊಡಿಸಿದಾಯ್ತು ಇಂಜೆಕ್ಷನ್ನ. ಈ ಸಲಿನೂ ಅಷ್ಟೇ, ನಾನು ಅಲ್ಲಿ ಹಾಸ್ಪಿಟ್ಲ್ ಒಳಗಡೆ ಹೋಗೋಕ್ಕೂ ಮುಂಚೆ ಇಂಜೆಕ್ಷನ್ ಕೊಡಿಸ್ತೀನಿ ಅಂತ ಅಂದಿದ್ದಕ್ಕೆ ಅವನು ಆ ಅವತಾರಗಳನ್ನ ಆಡ್ತಾ ಇದ್ದಾನೆ.
ಇಲ್ಲಿ
ನೈಟು ಬೆಳಗ್ಗೆ ಜಾವ ಐದೂವರೆಲ್ಲಿ ಹೊಟ್ಟೆ ನೋವು ಅಂತ ಸಿಕ್ಕಾಪಟ್ಟೆ ಹೇಳ್ತಾ ಇದ್ದ. ಅದಾದ್ಮೇಲೆ ಬೆಳಗ್ಗೆನೂ ಅಂತ.
ಅದು ಕೊಳಸ್ತಾ ಇರ್ಬೇಕಾ?
ನಾನು ನೋಡಿದೆ, ಯಾರು ತೋರಿಸಿದ್ರಲ್ಲ, ಡ್ಯಾನ್ಸ್ ಮಾಡಿದ್ರು ಇವರು,
ಹೌದಾ?
ಚೆನ್ನಾಗಿ ಮಾಡಿದ್ರಾ
ಹಾಂ ಹಾಂ.
ಚೆನ್ನಾಗಿತ್ತು.
ಬೇಜಿದ್ ಚೆನ್ನಾಗಿತ್ತಾ?
ಬೇರೆ ಯಾವುದು ನೋಡಿಲ್ಲ ನಾನು ಅದು.
ನೋಡಿಲ್ಲ ಹಂಗಾದ್ರೆ. ಇವನಿಗೆ ಹುಷಾರಿಲ್ಲ, ಅವ್ನಿಗೆ
ಐತೆ ಅಂತ ಹೇಳಿ ಬಂದಿದ್ದು.
ಹ್ಞೂ
ಇಂಜೆಕ್ಷನ್ ಹಾಕ್ಸ್ಕೊಳಕ್ ಭಯವಂತೆ. ಅದಕ್ಕೆ ಇವನ್ ಬದಲು ನನಗೆ ಇಂಜೆಕ್ಷನ್ ಹಾಕಿ ಅವನಿಗೆ ಮಾತ್ರ ಕೊಡು.
ಹ್ಞೂ ಇನ್ನೂ ಚೆನ್ನಾಗೈತೆ ಈಗ. ಹ್ಞೂ ಯಾರಿಗೆ ಜ್ವರ ಬಂದ್ರೆ ಯಾರಿಗೋ ಬರೆ ಹಾಕಿದ್ರು ಅಂದಂಗೆ.
ಹಾಂ, ಹಿಂಗೆ ಹಿಂಗೆ ಯಾರಿಗೋ ಚುಚ್ಚು ಅಂತಾರೆ, ಹಿಂಗೆ ಎತ್ತಿದ್ದಾರೆ ಬಂದ್ರೆ ಹೆಂಗೆ ಚುಚ್ಚು ಅಂತ.
ಎತ್ತಿಗ್ ಜರ್ ಬಂದ್ರೆ ಎತ್ತಿ ಬರ ಹಾಕಿದ್ರು.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಊಟ ಚೆಂಗ್ಳು ತಿಂತಾನಲ್ಲ, ಹೊಟ್ಟೆ ನೋವು. ಚೆನ್ನಾಗಿ ಮನೆ ಊಟ ತಿನ್ನಿಸ್ಬೇಕು.
ನೀರು ಜಾಸ್ತಿ ಕುಡಿಯಲ್ಲ,
ಕುಡಿಬೇಕು ನೀರ, ಪರವಾಗಿಲ್ಲ, ಹಠಾದಿದೆಯಾ.
ಹ್ಞೂ ಏನು ಮಾಡಲಿ, ಇಂಜೆಕ್ಷನ್ ಬೇಡ ಹಂಗಾರೆ?
ಇಂಜೆಕ್ಷನ್ ಮಾಡಿಸಿ,
ಏ ಮಾಡಿ, ಹೊಟ್ಟೆ ನೋವು ಜಾಸ್ತಿ.
ಹ್ಞೂ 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 ಹ್ಞೂ
ಮತ್ತೆ ಏನು ಮಾಡಲಿ, ಮಾತ್ರೆ ಬರ್ಬಿಡ್ಲಾ?
ಇಂಜೆಕ್ಷನ್ ಇಂಜೆಕ್ಷನ್ ಕೊಡ್ತೀನಿ.
ಏ ನೋವಾಗಲ್ಲ ಕಣ್, ಮಾಡಿಸ್ಕೊಳ, ಜಾಸ್ತಿ ನೋವಾಗಲ್ಲ.
ಮಾತ್ರ ನಿಂಗೆ ಹೊಟ್ಟೆ ನೋವು ಬರುತ್ತೆ, ಇಂಜೆಕ್ಷನ್ ಮಾಡಿಸು.
ಅವನು ಉದಯಪುರಕ್ಕೆ ಬೇಡ ಅಂತ ಇದ್ದ, ಇಂಜೆಕ್ಷನ್ ಕೊಡ್ತಾರೆ ಅಂತ.
ಅಲ್ಲಿ ಚುಚ್ಚಲ್ಲ,
ಅಲ್ಲ, ಹೊಟ್ಟೆ ನೋವು ಕಮ್ಮಿ ಆಗ್ಬೇಕಲ್ಲ.
ಪಾಪ ಒಂದು
ಮಾತ್ರೆ ಕಮ್ಮಿ.
ಏನು
ಇಂಜೆಕ್ಷನ್ ತಗೊಳಪ್ಪ, ನೋವಾಗಲ್ಲ.
ಬೇಡ ಬೇಡ ಬೇಡ.
ಮತ್ತೆ ಚೆಂಗ್ಳು ತಿನ್ನೋದು ಬಿಡು, ಸರಿ ಆಯ್ತದೆ.
ಇಂಜೆಕ್ಷನ್ ಬರ್ದಿದ್ದೀರಾ?
ಚಿಂಗಮ್ ಹೋದ್ರೆ ಇನ್ನೂ ಜಾಸ್ತಿ ನೋವಾಯ್ತು ಹೊಟ್ಟೆ.
ಬರ್ಲಿಲ್ಲ.
ಪಾಪ ಕೊಡಿಸ್ಕೊಳ.
ಏ ಒಂದ್ ಮಾಡಿಸ್ಕೊಳಪ್ಪ.
ಎಲ್ಲ ಬಿದ್ದು ಒದ್ದಾಡ್ಬಿಡ್ತಾನೆ ಹಂಗಾರೆ ಅವನಿಂದ.
ನಾಲ್ಕು ಜನ ಹಿಡಿಬೇಕು.
ಹಾಂ,
ಹಿಡ್ಕೊಂಡ್ರೆ ಇದ್ಬಿಡು.
ಲಾಸ್ಟ್ ಟೈಮ್ ಬಂದಾಗ ಹಂಗೆ ಆಗಿದ್ದು.
ಒಂದು ಜಂತುಳದ ಮಾತ್ರೆನೂ ಹೊಟ್ಟೆ ನೋವಿನ ಮಾತ್ರೆ ಕೊಡಿ, ತರಕಾರಿ ಸೊಪ್ಪು ತಿನ್ನಿಸಿ ಚೆನ್ನಾಗಿ.
ಹಾಂ, ತಿನ್ನಲ್ಲ ತರಕಾರಿ, ಈರುಳ್ಳಿ, ಟೊಮೆಟೊ ಏನು ತಿನ್ನಲ್ಲ.
ಅದಕ್ಕೆ ಹೊಟ್ಟೆ ನೋವು ಕೊನೆಗೆ ಅದು ಅಪೆಂಡಿಕ್ಸ್ ಆಗುತ್ತೆ ನೋಡಿ,
ಹಾಂ,
ನೀರ್ ಕುಡಿಬೇಕು.
ನೀರು ಕುಡಿದಲೆ.
ಈ ಒಂದು ನಾ ಮೂರು ವರ್ಷದಿಂದ ಜಾಸ್ತಿ ಆಗಿತ್ತು ಗ್ಯಾಸ್ಟ್ರಿಕ್ಕು.
ಹ್ಞೂ, ಈಗಲೂ ಹಂಗೆ ಮಾಡ್ಕೊತಾನೆ.
ನಾನ್ ಮ್ಯಾಕ್ ಚುಚ್ಚಿಸ್ತೀನಿ ಬಾ, ಹೋದವನ್ ಚುಚ್ಚಿಸ್ತೀನಿ ನಡಿಯಪ್ಪ ನೀನು. ಇದೇನು ಹಿಂಗ ಅಂತದೆ? ಹೋದ ಹೋದಪ್ಪ ಇಂಜೆಕ್ಷನ್ ಮಾಡ್ಸ್ಕೊಂಡ್ರೆ ಉದಯಪುರ ನೋಡಕ್ ಬಂದದ್ಲ, ಉದಯಪುರ ನೋಡಕ್ ಬಂದಿದ್ಯಾ?
ಏ ಒಂದ್ ಕೊಡಿಸ್ಕೊಳ, ಬೇಗ ಹುಷಾರಾಗುತ್ತೆ. ಇಟ್ಕೊಳ್ಳ ಆಂಟಿ. ಓಡಿಸ್ಕೊಂಡು ಸರಿ, ನಾ ಇಟ್ಕೊತೀನಿ. ಏಯ್ ರೋಡಿಗೆ ಹೋದ್ಯಾ ಬಾರ ಕತ್ತೆ, ಏನ್ ಇಂಜೆಕ್ಷನ್ ಆಟ.
ಹೇಗೆ ಸಿಕ್ಕು ಅಂತ ಹಂಗೆ ಹುಷಾರಾಗು ಅಂದ್ರೆ ಆಯ್ತಿತ್ತ. ಇಂಜೆಕ್ಷನ್ ಬೇಡ ಅಂತ ಗೊಣಸಾಗಿ ಅದ್ರಕ್ಕೆ ತಗೋತಿತ್ತಲ್ಲ ಹುಡುಗ.
ಏಯ್ ಬಾರ ಬಾ,
ಮಾತ್ರನಾರು ತಗಪ್ಪ. ಹೊಟ್ಟೆ ನೋವು ಹೋಯ್ತಾ? ಹೋಯ್ತು ಹೋಯ್ತು ಅಂತೈತಿ. ಹಿಂಗಾರು ಏನ್ ಮಾಡೋದು? ಎಳ್ಕೊಂಡೋಗಂಬ, ಎಡಾಳಿ ಎಳ್ಕೊಂಡೋಗಿ.
ರೋಡಿಗೆ ಹೋದ್ಯಾ ಕಣ್ಲ. ಇದ್ರ ಕುಟ್ಟಿ ಯಾರು ಬೈತಾರ ಬಂದೈತಿ. ಗೋಬಿ ತಿನ್ನೋಣ ಅಂತ ಅಂದ್ಬಿಟ್ಟು ನನ್ ಮಗಂಗೆ ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್. ಗೋಬಿ ಬೇಕು, ಪಾನಿಪುರಿ ಬೇಕು ಅಂತ ಏನ್ ಹಠ ಮಾಡ್ತಾನೆ.
ಡಾಕ್ಟ್ರ್ ಹೇಳಿರು ಪ್ಲೇಟ್ ಗೋಬಿ ಕಡಿಸಿ ಹೊಟ್ಟೆ ನೋವು ಆಯ್ತತೆ ಅಂತ ಡಾಕ್ಟ್ರ್.
ಹ್ಮ್, ತಿಂದ್ರೆ ಹೊಟ್ಟೆ ನೋವು ಹೋಗುತ್ತೆ ಅಂದ್ರಂತೆ ಡಾಕ್ಟ್ರು. ಅದಕ್ಕೆ ಕರ್ಕೊಬಂದನ್ ತಿನ್ಸ ತಿನ್ನಕ್ಕೆ. ಇನ್ನ ಜಾಸ್ತಿ ಆಗ್ಲಿ, ನನಗೇನು ಹೇಳ್ಬೇಡ, ಜಾಸ್ತಿ ಆದ್ರೆ ಅಷ್ಟೇ ಆಯ್ತಾ?
ಎಲ್ಲಾ ಕಡೆನೂ ಅಷ್ಟೇ ಕೇರಳ
ಅಮ್ಮನೂರಿಗೆ ಹೋಗೋಣ ಅಂತ ಅನ್ಕೊಂಡಿದೀವಿ, ಜಕ್ಕೇನಹಳ್ಳಿಗೆ. ಚಂದ್ರಿ ಮಾತಾಡ್ಸ್ಕೊ ಬರೋಣ ಅಂತ ಅಂದ್ಬಿಟ್ಟು.
ಎಲ್ಲ ಪರ್ವತ ಆಯ್ತಾ? ಒಂದ್ ಫುಲ್ಲು ಎಷ್ಟಾಯ್ತವ?
ಸೊ ನೋಡೋಣ, ದೊಡ್ಡಮ್ಮ ಇರುತ್ತೆ ಇಲ್ವೋ ಗೊತ್ತಿಲ್ಲ, ಪಾಚಿ ಮಾಡಿರುತ್ತೆ. ಎಷ್ಟು ಬಾಗ್ಲು ತಟ್ಟಿದ್ರು ತೆಗಿಯಲ್ಲ ಇಷ್ಟೊತ್ತಿನಲ್ಲಿ.
ಕದ ಹೊಡ್ದಾಕ್ ಬರೋಣ ಇವಾಗ.
ತೆಗಿಲಿಲ್ಲ ಅಂತಂದ್ರೆ ಲಾಸ್ಟ್ ಫೈನಲ್ ಕದ ಹೊಡೆದಾಕ್ಬಿಟ್ಟು ಬರೋದು.
ಬಿಡ ಪರಕ್ಕೆ ಹಚ್ಚೋದು.
ಪಟಾಕಿ
ಪಟಾಕಿ ತಗೋವಾಗಲ್ಲ ಒಂದ್ ನಾಕ ಹಚ್ಚಾನ.
ಪಟಾಕಿ ದೀಪಾವಳಿ ಹಬ್ಬದಲ್ಲಿ ಹಚ್ಚಿದ್ವಲ್ಲ,
ಒಳಗೆ ಕೀರಾಡತ್ ಕಣೋ ಮನೆ ಒಳಗೆ.
ಕಿರಾಡ್ಬಿಡುತ್ತೆ ಆಮೇಲೆ. ಯಾರು? ಹಾ ಅದೇ.
ಈಗ ತಿಂದ್ಬಿಟ್ಟು ಒಂದು ಇಂಜೆಕ್ಷನ್ ಮಾಡ್ಸ್ಕೊಂಡು ಆಯ್ತಾ? ಮರ್ಸತಿಯಾ?
ಈಗ ಗೋಬಿ ತಿಂತಾ ಇದೆಯಲ್ಲ, ಬೇಡ ಅಂದ್ರೂ ಇಂಜೆಕ್ಷನ್ ಬೇಡ ಅಂತಂದೆಲ್ಲ, ಈಗ ತಿಂದ್ಬಿಟ್ಟು ನಡಿ ಇಂಜೆಕ್ಷನ್ ಮಾಡಿಸ್ಕೊ ಪಾಪ.
ಮನೆಗೆ ಮಾತ್ರ ತರ್ಬೇಡಿ. ಹ್ಮ್ ಹ್ಮ್ ನಿಮ್ಮ ಅಮ್ಮ ಏನು ತಂದಿಲ್ವಾ ಮನೆಗೆ?
ಮನೆಗೇನು ತಂದಿಲ್ವಾ? ತಿಂದೇ ಇಲ್ವಾ? ಹಾಂ, ಅಂತ ಹೇಳ್ತಾ ಇದೀಯಾ?
ಒಂದೇ ದಿವಸ.
ಚುಚ್ತೀನಿ ಇವಾಗ.
ಅಲ್ಲ.
ನೀರು ಕುಡಿ ಚೆನ್ನಾಗಿ.
ಯಾರು? ಲೈ, ಆ, ತಗೆ ತಗೆ ತಗೆ. ಥು, ನಿನ್ನ ನಾನು ಎದ್ರ ಹೋದ್ನಲ್ಲ ಕೊಂಕದಲ್ಲಿ.
ಕುಡಿ ತಾಬೈಲಿ. ಯಾರ್ದು ಪಾಪದು? ಅವರು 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 ಬಲಿ ಇಲ್ಲಿ ಬೈಲಿ ಬೈಲಿ ಕರು.
ಸುಮ್ಕಿರವ ಅಮ್ಮ.
ಹೆಣ್ ಪಾಪನಾ?
ನಾನು ಇದ್ಯಾರೋ ಹಿಂಗ್ ಕಮಕ್ ಕಣ್ಣು ಎದ್ರೋದ ಕಡೆ.
ಹಂಗ ಕೀರಾಡದ್ ನೀನು. ಎಂತದು ಈ ಹಗ್ಲೊತ್ನಲ್ಲಿ ಎಂತ ಹೆದ್ರಿಕೆತಿಯ?
ಏನ್ ಕಿತ್ತೇ ಬಿಟ್ಟೆವ ಕೈ ಹಿಡ್ಕೊಂಡು.
ನಾನು ಎದ್ರೋದೆ ಬಾ.
ಅವ್ವ ಬಂದಿಲ್ವಾ?
ಮೂಗ್ ಎಷ್ಟು ಚೆನ್ನಾಯ್ತು ನೋಡಿ ಹುಡುಗಿದು. ಹೈ, ಬರ್ದಂಗ ಹೋಯ್ತೀಯ ಬಾಯ್ಲಂಗೆ.
ನಾನು ಇದ್ಯಾರು ಹಿಂಗ್ ಕಣ್ಣು ಮುಚ್ತಾರಲ್ಲ ಅಂತ ಎದ್ರೋದೆ. ಬಂದು ಮನೆಗೆ ಮನೆಗಿದ್ದೆ ಮನೆಗಿದ್ದೆ ಬಾ.
ನೀನೇನ್ ತಾಯಿ ಹಂಗ್ ಕಿತ್ತು ಬಿಟ್ಟೆ ಕೈ ಹಿಡ್ಕೊಂಡು.
ನೀನಿನ್ನೇನ್ ಯಾವಾಗ ಬಂದ್ರು ಮೈಕೊಂಡ್ರ ಅದೇ.
ಯಾವಾಗ ಮನೆಗೆ ಬಿಡ್ತೀರಾ? ಅವಾಗ ಈಗ ಬಂದಿದ್ದೀನಿ, ಮನೆಗಿದ್ದೀನಿ. ಹೆಂಗ ಆಡ್ತಿದ್ರು
ಗೈಸ್ ನೋಡಿ ಹೆಂಗ್ ಕೈ ಕೈ ಹಿಡ್ಕೊಂಡು ಫಾಸ್ಟ್ ಕಿತ್ತು ಬಿಡ್ತು.
ಏ, ನಾನು ಯಾರು ಅಂತ ಎದ್ರಬಿಟ್ಟೆ ದೇವ್ರಾಣೆ. ಅಲ್ಲಿ ಫೋನಲ್ಲಿ ಮಾತಾಡ್ತದಲ್ಲ, ಇದ್ಯಾರಪ್ಪ ಹಿಂಗೆ ಮಿಕ್ಕತ್ತಾರಲ್ಲ.
ಹಿಂಗೆ ಹಂಗೆ ಕಣ್ಣು ಮುಚ್ಕೊಂಡಂಗೆ ಹಂಗೆ ಯಾರು ಫಾಸ್ಟಾಗಿ ಕೀಳಲ್ಲ ಬಿಡಿ.
ಹ್ಞೂ
ಹಿಡ್ಕೊಂಡು ಕಿತ್ತೇ ಬಿಟ್ಟೆವ ತಾಗಿ
ಹಂಗ ಮಿಕ್ಕ ನಾನು ನೀನು ನೋಡೋಣ ಗೊತ್ತ ಎತ್ತರ ಯಾರು ಅಂತ ಈ ಕಣ್ಣು ಎದ್ರಬಿಟ್ಟೆ.
ಅನ್ಬೇಕಾಗಿತ್ತು.
ಎದ್ರಕಡೆ
ಲೈಟ್ ಹತ್ಕೊಂಡ್ಬಿಟ್ಟು ಎದುರಿಸ್ಬೇಕಿತ್ತು.
ಬಂದಲ್ಲ. ಏನಿ ಏನು ಬಂದಿಲ್ವಲ್ಲ?
ಬರಕ್ ಬಂತ ಇನ್ನೂ ಹದಿನೈದು ದಿವಸ ಕಣೋ.
ಯಾಕೆ? ಏನಾಗಿತ್ತಂತೆ?
ಗೊತ್ತಿಲ್ಲ, ಹದಿನೈದು ಬರಕಂತ
ಹೊಟ್ಟೆ ಕುಯ್ಸ್ಕೊಂಡಾಳಂತ ಪಿಚ್ಕರಿ ಮಾಡತ್ತ ಕೊಡಲಿ. ಏನ್ ಮಾಡ್ತಿ? ಬಾಕು ತೊಳ್ದು ನೀರಾಗ್ತಾ ದಿವಸ ಅಂತ ಅವಳ ನಚ್ಕೆ.
ಇರ್ಲಿ ಬಿಡು, ನಿಂಗೆ ಬೇಜಾರಾಗೈತಾ?
ಓ ಇರ್ಲಿ. ಆಯ್ತು, ಇರಕ್ಕಾಕಲ್ಲ. ಸಂಜೆ ಹೋಗಿದ್ನಲ್ಲ ಮನೆಗೆ, ಬೇಜಾರತಿ. ಏನು ಮಾಡ್ತಾಳೆ? ಏನು ಮಾಡ್ತಾಳಂತೆ? ತಿನ್ಕ ತಿನ್ಕ ಕೂತಾಳೆ ಕೆರೆ ಹೊಟ್ಟೆ.
ಬರ್ದಲ್ಲ.
ಬರಲ್ವಂತ ಇನ್ನೂ ಹದಿನೈದು ದಿವಸ.
ಏನು ಏನಂತ ಪ್ರಾಬ್ಲಮ್ ಆಗಿರೋದು?
ಬಸ್ ಪಂಚರ್ ಆಯ್ತಂತೆ.
Train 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 ಬಂದ್ರಂತೆ ಅರ್ಧ ದೂರಕ್ಕೆ.
train puncture ಆಗೈತಂತೆ.
ಹ್ಞೂ
ಅದೇನಾಯ್ತಂತೆ, ಯಶವಂತಪುರ ಬಿಟ್ಟು ಬ ಚಿಕ್ಕಬಾಣಾವರ ಆಮೇಲೆ ನೆಲಮಂಗ್ಲ ಪಂಚರ್ ಆಯ್ತಂತೆ.
ಹ್ಞೂ ಅಮ್ಮಕ್ಕ ಈಗ ಈಗ
ಟ್ರೈನ್ ಪಂಚ್ ಪಂಚರ್ ಆಯ್ತಂಗೆ ಮತ್ತೆ ಎಲ್ಲ ಇಳಿಸ್ಬಿಟ್ಟು, ಆ, ಅದು ಪಂಚರ್ ಹೊಸಿ ದೊಡ್ಡದು ಅದು ಪಂಚರು ಅಂದ್ರೆ ಹಾ
ಹಾಂ ಈಗ ಏನು ಮಾಡ್ತಾಳಂತ ಅಲ್ಲಿ ನಡುಮಧ್ಯದಲ್ಲಿ
ಪಂಚರ್ ಆಗ್ತಾವ್ರಂತೆ.
ಬರ್ತಾಳಂತ?
ಪಂಚರ್ ಆಗ್ತಾವ್ರಂತೆ.
ಎಷ್ಟು ದಿನ ಆಯ್ತದ ಪಂಚರ್ ಹಾಕದ? ನಾಲ್ಕೈದು ದಿವಸ ಆಯ್ತದಂತೆ.
ಅದು ಹೊಸಿ ಇದಿರ್ ಇದಿರ್ತಾವ ಟೈರು.
ಮತ್ತೆ ಇವಾಗ ಈಗ ಏನು ಮಾಡ್ತಾಳೆ ನಡುಮಧ್ಯೆ ಕೂತ್ಕೊಂಡಲ್ಲಿ?
ಅದು ಒಂಡ ತಕ ಇರ್ಬೇಕು, ಇನ್ ಆ ಕಡೆಗೆ ಹೋಗಕ್ಕಾಗಲ್ಲ, ಈ ಕಡೆಗೆ ಬರಕ್ಕಾಗಲ್ವಲ್ಲ.
ಮಧ್ಯೆ ಐತಿ.
ಎಲ್ಲಿರ್ತಾಳಲ್ಲಿ?
ನೆನ್ನೆ ಇಷ್ಟೊತ್ನಲ್ಲಿ ಆಗಿರೋದು.
ಅಲ್ಲಿ ಎಲ್ಲಿರ್ತಾಳೆ ಈಗ?
ಅಲ್ಲೇ ಇರೋದೇ ಟ್ರೈನ್ ಒಳಗೆ.
ಅಯ್ಯೋ,
ಅವರೇ ಊಟದ ವ್ಯವಸ್ಥೆ ಮಾಡ್ಯಾರಂತೆ.
ಹ್ಞೂ, ಬೇಡ.
ಇನ್ನೇನು ಮಾಡ್ತಾರೆ ಅನ್ನರ ಜನಕ್ಕೆ ಎಲ್ಲೋಗಿ ಉಣ್ತಾರೆ?
ಹದಿನೈದು ದಿವಸ ಆಯ್ತಂತ.
ಮದ್ದೂರಾಡ್ ಬರ್ತವೆ, ಇಡ್ಲಿ ಬರುತ್ತೆ,
ಹ್ಞೂ, ದುಡ್ಡು ದುಡ್ಡು
ಅವಲಕ್ಕಿ
ಚಿತ್ರನ್ನ ಚಿತ್ರಾನ್ನ ಪತ್ರನ್ನ ಎಲ್ಲ ಬರ್ತಾ ತಿನ್ಕೋತಾರೆ.
ಹ್ಞೂ ದುಡ್ಡು ದುಡ್ಡು.
ಇನ್ನೇ ಇರೋ ದುಡ್ಡು ಇಲ್ದಂಗೆ ಹೋಗಿರ್ತಾರಲ್ಲವ.
ಅದು ಎಷ್ಟು ಉದ್ದ ಐತೆ ಟ್ರೈನ್, ಅದಕ್ಕೆಲ್ಲವ ಟೈರ್ ಹೊಸಿಗೋಗಿರ್ತಾವ.
ನಾನು ಹೋಗಿದ್ದೆ ಎರಡು ಸಲ ಬೆಂಗಳೂರು.
ಅದೇ ಒಸಿ ಉದ್ದ ಐತ.
ಹ್ಮ್ ನಾವ್ ಹೋದಾಗ ಏನಾರ ಪಂಚರ್ ಆಗ್ಬಿಟ್ಟಿದ್ರೆ ನಾವ್ ಮಂಗ್ಳೂರ್ಗೆ
ಯವ್ವಾ ತಾಯಿ, ಒಂದ್ಸಲ ಹೋಗ್ಬಿಟ್ಟು ಬಾತ್ರೂಮ್ ಆ ಉಡ್ಲು ಬಾ ಆ ಉಡ್ಲು ಮೇಲೆ ಮನೆಗೆ ಅವನು ಅಧಿ ಕಂಡಾರ ಇಬ್ರು ಗಂಡಸರು. ಇವಳು ಹೋಗಿ ಚೆನ್ನಾಗಿ ಕುತ್ಕೊಂಡು ಮಧ್ಯಕ್ಕೆ ಏ ಜಾಗವೇ ಇಲ್ಲ ಕಣೆ. ಅವನು ಎಡಕ್ಕೋಗಿ ಓಡಾಡ್ದ. ಅಯ್ಯೋ ಸುಮ್ಮ ಅಮಿಕ ಮರಿಕಳ, ಸುಮ್ಮ ಅಮಿಕ ಮರಿಕಳ, ಸುಮ್ಮ ಮರಿಕಳ ನೀ ಬಾಯ್
ಆ ಒಯ್ದು ಹಿಡ್ಕೊಂಡು ಗಿಂಟು ಬಿಡ್ತು ಹಾಕೊಂಡು ಪಾಪ.
ಅಲ್ಲ ಕಡೆ ಏನು ನೋಡು, ನೂತ್ಕೊಂಡು ನೂತ್ಕೊಂಡು
ಆಂಟಿ ಏನ್ ಗೊತ್ತಾ, ಕಲ್ಲು ಹಿಂಗ್ ಹಾಕಿರೋ ಕಲ್ಲು ಇಳಿಯಲ್ಲ ಅಷ್ಟು ಜಾಗ.
ಬಸ್ಸು ಪೆಟ್ಟಿಗೆ ಜೋಡಿಸ್ದಂಗಾಗ್ಬಿಡ್ತು.
ಅಪ್ಪಾ ದೇವ್ರೆ, ಸುಸ್ತಾಗೋಯ್ತು.
ಯಪ್ಪ, ಜೀವನದಲ್ಲಿ ಹೋಗ್ಬಿಡ್ತು. ಏನು ಸೀಟ್ ಮಾಡಿದ್ರು ಹಂಗಾಯ್ತು. ಸೀಟ್ ಮಾಡಿಕಲಾಗ ಅವನು ಬರ್ತಾನೆ ಇದ್ದ.
ಉಸಿರು ಕಟ್ ಸತ್ತೋಗ್ಬಿಡ್ತಾರೆ ಜನ ಅಷ್ಟು
ಅದಕ್ಕೆ ನಿನ್ನೇನು ಮಕ್ಕ ಮೇಲೆ ಕಣ್ಣಲ್ಲ, ಹಿಂದಕ್ಕೆ ಕುತ್ಕ ಕುತ್ಕ ಎರಡು ನಮ್ಮ ಬಾತ್ರೂಮ್ ಬಾತ್ರೂಮ್ಗೆ ಉಡ್ಲು ಬೇರೆ ಮನೆಗೆ ಮೇಲೆ ಸಗ ಅವು ಎತ್ತಕ್ಕೆ ಸುಮ್ಮನೆ ಮನೆ ಮಿಕ್ಕಂಡತ್ತೆ.
ಬಾತ್ರೂಮ್ ಬಾಗ್ಲಲ್ಲೇ ಕೂರ್ಸಿದ್ದ ಪಾಪ ಈ ಹುಡುಗನ್ನ.
ಪಾಪ ಎರಡು ಮನಗಿದ್ದ ಕಣ ಅವನು ನನಗೆ ಕಾಲು
ಸಾರು
ಕಾಳು ನೆನಕಿದ್ರೆ ಒಂದು ಇಳಿ ಸುಂದು ತಿಂತಾರೆ ಸರ್ ಮಾಡತ್ತೆ ಸಾಯಂಕಾಲ.
ಹೋಗ್ಲಿ ಬೋಡ ಅತ್ತ ಇದು ಅರ್ಧಡ ಕುಯ್ಕೆ.
ಅದಕ್ಕೆ ನಾಲ್ಕು ಮಟ್ಟ ಹೊಯ್ಕೊಂಡು ಸಜ್ಜಾಗಿ ಅಡ್ಗೆ ಯಾವಾಗಲೂ ತಿನ್ನಕುವ.
ಮಟ್ಟೆ ತಿನ್ನಕ್ಕಲ್ಲ, ಮಟ್ಟೆ ತಿನ್ನಕ್ಕಲ್ಲ. ಜ ಪೂಜೆ ಇದು ಇದು ಶನಿವಾರ
ಹ್ಞೂ
ಇವತ್ತು ಶನಿವಾರವಾ?
ಇಲ್ಲ, ಏನು ತಿನ್ನಕ್ಕಲ್ಲ ಮಟ್ಟೆ.
ಭಾನುವಾರ ಕಣ.
ಏನು ಮೊಟ್ಟೆ ಮಟನ್ ಗ್ಯಾರ ಬರ್ತಾಯಿಲ್ಲ, ಗ್ಯಾರ ಮಾತಾಡಿ ಸೇರ್ತತೆ, ತಿನ್ನಕ್ಕಲ್ಲ.
ಮಟನ್ನು ಸೇರಕಲ್ವಾ?
ನಮ್ಮೂರಲ್ಲಿ ತಿಂದೆ.
ಅಲ್ಲಿ ತಿಂದೆ, ಅಲ್ಲಿಂದ ಬಂದು
ಇಲ್ಲಿ ಜಾಕೆನಹಳ್ಳಿ ಬರ್ ಸೇರಕಲ್ಲ, ಜಾಕೆನಹಳ್ಳಿ ಬರ್ ಸೇರಕಲ್ಲ.
ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತೀನಲ್ಲ, ಇದನ್ನೆಲ್ಲ ಮಾಡಿ ತಿಂದ್ಬಿಡ್ತೀವಿ ಮಾಡ್ಕೊಂಡು.
ಏ ತಡಿ, ಫೋನಿ ತಡಿ, ಮಮ್ಮಿ ಫೋನ್ ಮಾಡ್ತೈತಿ. ಹಲೋ ಹೇಳ್ ಮಮ್ಮಿ. ಇನ್ನು ಆ ಪಂಚರ್ ಹಾಕಿಲ್ವಾ ಟ್ರೈನ್ಗೆ? ಪಂಚರ್ ಹಾಕಿಲ್ವಾ ಟ್ರೈನ್ಗೆ?
ಎಂತ ಪಂಚರ್ ಹಾಕ್ತಾರ ಅಂತ ಕೇಳೋಣ.
ಇನ್ನು ಎಷ್ಟು ದಿವಸ ಆಗುತ್ತೆ? ಹಾ, ಹೊಸ ವರ್ಷ ದಿವಸ ಬತ್ತೀಯಾ ಗುರುವಾರ?
ಈಗ ಗುರುವಾರ ಗಂಟ ಅಲ್ಲೇ ಇರೋದಯ್ಯ.
ಟ್ರೈನ್ ಒಳಗೆ ಕೂತ್ಕೊಳ್ಳೋದಾ?
ಕಾಣ ಕಾಣವದು ಏನು ಮಾಡ್ತಾರೆ ಏನು ಕೈತಾರೆ ಎಲ್ಲ ಕೊಡಲಿ
ಹೋ ದೊಡ್ಡಮ್ಮ ಇಲ್ಲಿ ಜಕೆನಹಳ್ಳಿಗೆ ಬಂದಿದೆ,
ಏ
ಬೈತಾಳೆ.
ಬೈತೈತೆ.
ಟ್ರೈನ್ ಪಂಚರ್ ಐತಲ್ಲ, ಅವ್ರು ಏನು ಮಾಡ್ತಾರೆ? ಬೈದಲ್ಲೇ ಕಟ್ ಮಾಡ್ತಾ ಆವ ಸಿಗ್ತಿರ್ಲೇನು.
ತಡಿ ಕಟ್ ಮಾಡ್ತು.
ಅಲ್ಲ, ನಾನು ಯಾವೇನಾರ ಹೋದಾಗ ಹಿಂಗೆ ಕೆಟ್ಟೋಗಿದ್ರೆ ಏನು ಮಾಡಬೇಕಾಯ್ತು? ಪಂಚರ್ ಆಗಿದ್ರೆ
ಯಾಕ ನಾನು ಬ್ಯಾಸಿಗೆ ಹೋಗಿದ್ದು ಒಳ ಕೂತ್ಬಿಟ್ಟು ಹೋಯ್ತು, ನಾನು ಒಂದು ತಿಂಗಳು ಬರ್ತದೆ.
ನೋಡ್ಕೊಂಡು ಕಂಡಕ್ಟರ್ ಡ್ರೈವರ್ ಕೇಳ್ಕೊಂಡು ಹೊತ್ತು ಪಂಚ್ ಗಿಂಚರ್ ಆಯ್ತತ ಹೆಂಗಪ್ಪ ಅಂತ.
ನಮ್ಮ ನಾನು ಕರ್ಕೊಂಬಂದು ಬಿಟ್ಟು ಬರ್ತಾನೆ ನಮ್ಮನ. ನೀವು ನಾಗರಬ್ಬ ಮಾಡಿದ್ರ?
ನಮ್ದು ಹೋದಾಗ್ಲೇ ಆಗೋಯ್ತು.
ಅಲ್ಲಿ ಕೊಡಿಲ್ಲ, ಯಾರಿಗಾದ್ರೂ ಫೋನ್ ಕೊಡಿಲ್ಲ, ಅದೇನಾಯ್ತು ಕೇಳ್ತೀನಿ ಟ್ರೈನ್.
ಇಸ್ಕಣ ಇವ್ರು ಬಂದವ್ರೆ.
ಅವ್ನು ಓನರ್ಗೆ
ನೀನೇ ಮಾತಾಡ್ಬಿಡು, ಬೇಗ ಪಂಚರ್ ಹಾಕಿ ಅಂತ.
ಅಯ್ಯೋ, ಅದ್ರ ಯಾರಮ್ಮ ಅಂದ್ರೆ ಏನು ಮಾಡೋಣ ನಾವು?
ನೀ ಮಾತಾಡ, ಅವ್ರೇನು ಕೇಳಿಸ್ಕೊತಾರೆ ಅಷ್ಟೇ.
ಅಲ್ಲ ಅಲ್ಲ, ಸರಿ, ಜನ್ಮ ಯಾರು ಜನ್ಮ ಯಾರು
ಮಾತಾಡು.
ಹಲೋ,
ಯಾರು? ಹಲೋ,
ನೀವ್ ಯಾರಮ್ಮ ಫೋನ್ ಮಾಡಿರೋದು?
ನೀವ್ಯಾರು? ಆ
ಟ್ರೈನರು ಮ್ಯಾನೇಜರ್ ಕಣ.
ನಿಮ್ಗೇನ್ ತಲೆ ಕೆಟ್ಟೈತೇನಮ್ಮ? ಫೋನ್ ಮಾಡ್ಬಿಟ್ಟು ಯಾರಿದು ಅಂದ್ರ?
ನಿಮ್ಮ ದೊಡ್ಡತ್ತೆ, ನಿಮ್ಮ ದೊಡ್ಡತ್ತೆ, ದೊಡ್ಡತ್ತೆ,
ಗೊತ್ತಲ್ವಾ, ಅವಳು ಕಿಲಾಡಿ ಚಂದಿ.
ಅತ್ ನಿಮ್ಮ ದೊಡ್ಡತ್ತೆ ಕಣವ.
ಯಾರಮ್ಮ ದೊಡ್ಡತ್ತೆ? ಸುಮ್ನೆ ಏನೇನೋ ಮಾತಾಡ್ತೀರಲ್ಲ.
ಅಯ್ಯೋ, ಮಗಳು ಕೊ ಮಗಳು ತಂದ್ಕೊಂಡಿದ್ದೆ ಹಿಂಗ ಅಂದ್ಬಿಟ್ರೆ ಆಯ್ತಲ್ಲಪ್ಪ, ಅಂದ್ಬಿಟ್ರೆ ಆಯ್ತಲ್ಲಪ್ಪ. ಸುಮ್ಗೆ ತಂದ್ಕೊಂಡಿದ್ದೆ. ಅತ್ತೆರಲ್ವ ನಾವು? ಅತ್ತೆರ್ಗೆ ಹಿಂಗೆ ಬೆಲೆ ಕೊಟ್ಟು ಮಾತಾಡಕ್ಕೆ ಇಲ್ವಲ್ಲ, ಹಿಂಗೆ ಯಾರು ಅಂತೀರಲ್ಲವ,
ಓ
ಯಾಕಪ್ಪ?
ಇಲ್ಲ, ನಾನ್ ಟ್ರೈನ್ ರೆಡಿ ಮಾಡ್ತಾ ಇದೀನಿ, ಯಾರ್ ಹೇಳಮ್ಮ ನೀನು?
ಪಂಚರ್ ಆಗ್ತಾರ ಅಂತ.
ನನಗೆ ಗೊತ್ತಕ್ಕಂತ ಯಾರು ಅನ್ನೋದು. ಇವ್ರೇನೋ ಊರ್ ಮಾಡಿಸ್ತಾರೆ ನನಗೆ ಕೊಟ್ಬಿಟ್ಟು ಫೋನಲ್ಲಿ.
ಓ ಜರ್ನಿ ನೀನು.
ಇಲ್ಲ, ನಾವು ಟ್ರೈನ್ ರೆಡಿ ಮಾಡ್ತಾ ಇದೀವಿ. ನಿನ್ನೆ ಮಧ್ಯಾಹ್ನದಿಂದ ಪಂಚರ್ ಐತಿ, ಇಲ್ಲಿ ರೆಡಿ ಮಾಡಕ್ ಐತೆ ಇಲ್ಲ ನಮಗ್. ನೀನ್ ಯಾರಮ್ಮ ಇಲ್ಲಿ ಮಧ್ಯದಲ್ಲಿ ಫೋನ್ ಮಾಡಿರೋದು?
ಆ ನಿಮ್ಮ ಅತ್ತೆ ಅಂತೆ, ನಮ್ಮ ಮಗಳು ಕೊಟ್ಟಲ್ಲ ನಿಮ್ಮ ಅತ್ತೆ.
ಇಡಮ್ಮ ಫೋನ.
ಪೋಲ್ಗೇಶ್ನವ್ರು ಬಂದು ಎಳ್ಕೊ ಹೋದಾರು.
ಆ
ಯಾರ್ಯಾರು ಕೂಟ ಏನಾನ ಮಾತಾಡಕ್ ಹೋಗ್ಬೇಡ.
ಯಾವ ಮಗಳು ಯಾವ ಅತ್ತೆ, ನಮ್ದೇ ನಮಗಿಲ್ ಸಾವಿರ ಐತೆ. ಇಟ್ಟಮ್ಮ ಫೋನ.
ಇದೇನು ಹಿಂಗಾಡ್ತೈತಿ ಚಂದ್ರಮ್ಮ?
ಓ, ಹಂಗೆ ಅಂದಂಗಾರೆ
ಯಾರು ಅಂತ ಮಾತಾಡ್ತಾ ಇದ್ದೀನಿ ನೀನು?
ಸುಕ್ಕಂತಕ ನನಗೆ ಗೊತ್ತು, ಸುಕ್ಕಂತಕ ನನಗೆ ಗೊತ್ತು.
ನೀನು ಯಾದರ್ಸು
ಓ, ಮಾತಾಡಕ್ ಗೊತ್ತು ಮಾಡ್ಕೊಂಡ ದನಿ ಮಜಾ ನಮ್ಮ
ಮ್ಯಾನೇಜರು.
ಏ ದರ್ಶಿನಿ ಅಲ್ಲ,
ಗೊತ್ತ ಅವಳೆ. ಹಲೋ
ಯಾರ್ಯಾರು ಅಂತ ತಿಳ್ಕೊಂಡ್ ಮಾತಾಡ್ತಿರೋದು ನೋಡಿ ಅಲ್ಲಿ.
ಹಲೋ,
ಅಯ್ಯೋ, ಅವನ್ ಪೋಲ್ ಗಿಲೀಶ್ನವ್ರಿಗೆ ಹೇಳಿ ಕರ್ಕೊಬಂದ ಕಣ. ನೀ ಕುಕ್ಕುರ್ತ ದರ್ಶಿನಿ ಆಗಿ ನಾ ಮಾತಾಡ್ತತ್ವ.
ದರ್ ನನ್ನ ದನಿನ ಗೊತ್ತು ಮಾಡ್ಕೊಂಡೆ ನಾನು.
ಹೋಗ್ಲಿ ಬಿಡು,
ದನಿ
ನೀವ್ ಯಾವ ಊರವ್ರು? ಯಾಕೆ ಈ ತರ ಹಿಂಸೆ ಕೊಡ್ತಾ ಇದ್ದೀರಾ ನಮಗ್? ನಮ್ಮ ಸಾವಿರಾರು ಕೆಲ್ಸ ಅವ್ರೆ, ಏನ್ ಫೋನ್ ಮಾಡ್ತಾ ಇದ್ದೀರಾ?
ನಮ್ದು ತಾನು ನಿಮಗೆ ತಾನು ನಾವು ಚಂದ್ರಪಟ್ಟಣ ಹಳ್ಳಿ ತಗೊಂಡ ಮಾತಾಡ್ತಾ
ಯಾರಿದು? ಯಾವ ಊರಿಂದ ಮಾಡ್ತಾ ಇದ್ದೀರಾ ನೀವು?
ಬರ್ತೈತೆ ಬಂದು.
ಇದ್ದೀವಿ. ಒಟ್ಟು ನಮಗೂ ನಿಮಗಿಂತ ಕೆಲಸ ಐತೆ, ನಮಗೂ ನಿಮಗಿಂತ ಕೆಲಸ ಐತೆ.
ಏನವ ಉಳ್ಳಿ ಕಿತ್ತು ಗುಡಾಕದ ನೀನು?
ಉಳ್ಳಿಕ್ಕಿತ್ ಗಿಡ ಈ ಸೊಸೆ ಅಂತ ಮಾತಾಡ್ಸಿದ್ನಪ್ಪ.
ಏನಾಗ್ಬೇಕು ನಿಮಗೆ?
ಸೊಸೆ ಅಂತ.
ಸೊಸೆ.
ಯಾರ್ ಸೊಸೆ, ಯಾರ್ ಅಳಿಮಯ್ಯ, ಯಾರ್ ಮಗಳು?
ಏ, ನಮ್ ಮೇಮಿ ಟ್ರೈನಲ್ಲಿ ಸಿಗಾಕಬಿಟ್ಟಾಳೆ, ಪಂಚರ್
ಏನಮ್ಮ ನೀನ್ ಒಂದತ್ತೆ ಅಂತೀಯಲ್ಲಮ್ಮ, ಅತ್ತೆ ಅಂತೀಯ,
ಮತ್ತೆ
ಆಯ್ತಂತಲ್ಲ ಅನ್ನು.
ಮಗಳು ಅಂತೀಯ, ಸೊಸೆ ಅಂತೀಯ.
ನ ತಾಳು ನಮ್ಮ ವಾರ್ಗಿತ್ತಿ ರೈಲಲ್ಲಿ ಸಿಗಾಕೊಂಡಂತ ದಿಟ್ವಾ.
ಪಂಚರ್
ಆ
ಇಲ್ಲಿ ಸಾವಿರಾರು ಜನ ಸಿಗಾಕೊಂಡವ್ರೆ, ಈ ಸಾವಿರಾರು ಜನದಲ್ಲಿ ನೀವು ವಾರ್ಗಿತಿ ಅಂತ ಯಾರು ಅಂತ ಹುಡ್ಕಣಮ್ಮ?
ಆಯ್ತಂತಲ್ಲ ಅನ್ನು. ಏ ಮೀನು
ನಾವು ಸಿಗಾಕೊಂಡಿಲ್ವ ಇಲ್ಲಿ?
ಏ ನಾ ತಲ್ ನಮ್ಮ ಏಮಿ ಕಳ್ಸ್ಕೊಡಿ ಹೆಂಗಾರ ಆಗ್ಲಿ.
ಅವ್ರ ಜೊತೆ ಒಂದ್ ಸಣ್ಣದೊಂದ್ ಕುಳ್ಳ ಹುಡುಗ ಐತಲ್ಲ ಅವ್ರು.
ಆ ಕುಳ್ ಆ ಕುಳ್ಳ
ಇಲ್ಲಿ ನಾವು ಏನ್ ಮೈಕ್ ಹಿಡ್ಕೊಂಡ್ ಹೇಳೋಣ ಏಮಿ ಏಮಿ ಅಂತ? ಅದೇನ್ ಮಾತಾಡ್ತೀರಾ ನೀವು? ಬರೀ ನಿಮ್ಮ ಜನನ್ ನೋಡಿದ್ರೆ ಬೇರೆ ಜನನ್ ಯಾರು ನೋಡ್ತಾರೆ?
ಒಂದು ಸಣ್ಣ ತ ಹಂಗಲ್ಲ, ನಮ್ಗೊಂದು ಕುಳ್ಳ ಐತಲ್ಲ ಕುಳ್ಳ, ಕುಳ್ಳು ನೋಡು ಕಳ್ಸ್ಕೊಟ್ಬಿಟ್ರ ನಮ್ಮ ವಾರ್ಗಿತಿನೂ. ನೀವು ಹೆಂಗಾರ ಇರಿರಂತಲ್ಲೇ.
ಆ ಇಲ್ಲಿ ನಿಮ್ ತರ ಸಾವಿರಾರು ಜನ ಬಂದವ್ರೆ, ಅವ್ರನ್ನ ಯಾರನ್ನಮ್ಮ ನೋಡ್ತಾರೆ? ನಾವು ನಮಿಗ್ ಮನೆ ಮಠ ಇಲ್ವಾ? ನಾವೇ ಮಾಡೋಣ.
ಎಲ್ಲರಿಗೂ ಇರ್ತವೆ, ನಮಗೂ ಐತೆ ನಿಮ್ಗೂ ಐತೆ ಎಲ್ಲರಿಗೂ ಐತೆ. ಕಳ್ಸ್ಕೊಡಿ ನಮ್ಮ ವಾರ್ಗಿತಿ ನಮ್ಮ ಹುಡುಗನು ಹೆಂಗಾರ ಆಗ್ಲಿ.
ಆ, ಮತ್ತೆ ಬರೀ ನೀವು ನಿಮ್ಮನೆ ಅಂತ ಅಂತ ಕೇಳಿದ್ರೆ
ನಗಾಡ್ತೀನಿ ನೀನು ಆರ್ಗಿತಿ ಕರ್ಸ್ ಕರೆಸ್ಕೊಳ್ಳೋ ಸ್ಟೇಜಲ್ಲಿ ಇದ್ದೀನಿ ನೀನು.
ಬುದ್ಧಿ ಇಲ್ವೇನಮ್ಮ ನಿಮಗೆ?
ಓ ನೀನ್ ಸರದಕ್ಕ
ನಾವಿಲ್ಲಿ ನಿನ್ನೆಯಿಂದ ಕೆಟ್ಟೋಗಿ ಹೆಂಗ್ ರೆಡಿ ಮಾಡೋದು ಹೆಂಗ್ ರೆಡಿ ಮಾಡೋದು ಅಂದ್ಬಿಟ್ಟು ಇಲ್ಲೆಲ್ಲ ತಲೆ ಕೆಡ್ಸ್ಕೊಂಡ್ ಕೂತಿದ್ರಿ. ಅದಕ್ಕೆ ಇನ್ನು
ಹಿಂಗನ್ನು
ಮತ್ತೆ
ಮೂರ್ನಾಲ್ಕ್ ದಿವ್ಸ ಆಗುತ್ತೆ.
ದಬಾ ಕೇಳಿ ಟೈರ್ ಪಂಚರ್
ಸಾವಿರಾರು ಜನಕ್ಕೆ ಇಲ್ಲಿ ಊಟ
ಸರ್
ಹಾಕಿ
ಇಲ್ಲ, ಬಾತ್ರೂಮಿಗೆ ಹೋಗಕ್
ಸರ್
ಅಲ್ಲ ಮತ್ತೆ ತಾಳಿ ಹೇಳ್ತೀನಿ, ದಬಾಕೆ ಬಿಡಿ ಅಂತ
ಇಲ್ಲ, ನೀರಿಲ್ಲ, ಬಿಸಿಲು.
ಏ ಸರ್ ಸರ್ ಅಂತ ಮಾತಾಡು, ಏನು ಪಾನು ಅನ್ಬೇಡ.
ಕೆಲಸ ಸಾರ್
ಸರ್ ಏನ್ ಗೊತ್ತಾ ಸರ್, ದೊಡ್ಡಮ್ಮನ್ ಕಳಿಸ್ಲ ಸರ್ ಪಂಚರ್ ಹಾಕಕ್ಕೆ ಟ್ರೈನ್ಗೆ?
ಏ ಯಾರ್ರೀ ನೀವು? ನಿಮಗ್ ಬುದ್ಧಿ ಇಲ್ವೇನ್ರಿ? ಏನ್ರಿ ಅವ್ರು ಆತರ ಮಾತಾಡ್ತಾರೆ ದಬಾಕೊಳ್ಳಿ ಅಂತ? ತಮಾಷೆ ಅನ್ಕೊಂಡಿದೀರಾ ನೀವೇನು? ಕಂಪ್ಲೇಂಟ್ ಕೊಡ್ಲಾ?
ಕೊಡಿ, ಕೊಳ್ಳಿ ಕೊಡಿ, ಕರ್ಕೊಂಬರ್ಲಿ ನಮ್ಮ ಹತ್ರ ಪೊಲೀಸ್ನವ್ರು.
ಇಲ್ಲ ಇಲ್ಲಿ ಕೇಳಿ ಸರ್, ಇವರು ಟ್ರೈನ್ ಎಲ್ಲ ಚೆನ್ನಾಗಿ ಎತ್ತುತ್ತಾರೆ.
ಅದು ಯಾರು ಬರ್ತಾರೆ ಬರ್ಲಿ ಮಾತಾಡ್ಸಕ್ ನಾನು
ಏ ಇಲ್ಲಿ ಕೊಡಿ, ಇಲ್ಲಿ ಕಡೆ ಕಿಡಿ ಸರ್ ಇವರು.
ಏನಿಲ್ಲ, ಎಳ್ಕೊಂಡ್ ಹೋಗಿ ಅಲ್ಲಿ ಕಂಬಿ ಎಣ್ಸಂಗ್ ಮಾಡ್ತೀವಿ.
ನೋಡ ನೋಡೋಣ ನೋಡೋಣ ಬರ್ಲಿ ನಮ್ಮ ಮನೆ ಬಾಗಿಲಿಗೆ ಅವ್ರು ಕರ್ಕೊಂಡು ಹೋಗೋದು ಯಾರು ಬರ್ತಾರೆ ನೋಡ್ತೀನಿ ನಾನು,
ಓ ಏನ್ ತಮಾಷೆ ಅನ್ಕೊಂಡಿದೀರಾ?
ಅಯ್ಯ ಅವತ್ತಿನ ಕಾಲದಲ್ಲೆಲ್ಲ
ಕೊಂಡು ನೋಡ್ತೀನಿ
ಎಳ್ಕೊಂಡ್ ಹೋಯ್ತಾರೆ, ಓ ಹಿಡ್ಕೊಂಡ್ ಕೈ ಕಾಲ ಓ ಸೊರ್ರೆದಕ್ಕ.
ನೋಡೋಣ.
ಅವತ್ತಿನ ಕಾಲದಲ್ಲೆಲ್ಲ ಎರಡೆರಡು ಮುದ್ದೆ ಉಂಡು ಶಕ್ತಿ ಆಗ್ಯಾರ ಸರ್. ಇವ್ರನ್ನೇ ಕಳಿಸ್ತೀವಿ ಟ್ರೈನ್ ಪಂಚರ್ ಹಾಕಕ್ಕೆ, ಕರ್ಕೋಯ್ತ್ ಬನ್ನಿ.
ಯಾವ ಊರಮ್ಮ ನಿಮ್ದು? ಅಡ್ರೆಸ್ ಹೇಳಿ, ಅಲ್ಲಿ ಕಳ್ಸ್ತೀನಿ ಪೊಲೀಸು.
ಇಲ್ಲಿ ಹಾಸಂತ ಹಣಗೋಣಿಚಿಲ್ಲ,
ಹಾಸಂತ ಒಳಗೊಡಿತಿಲ್ಲ,
ಯಾವ್ದಮ್ಮ ಹಳೆ ಗೋಳಿ ಚೀನಾ? ನಾನು ಹಳ್ಳಿಯವನೇ. ಇದ್ ಯಾವ ಊರ್ ಹೆಸರು ಹೇಳ್ತಾ ಇದೀಯಮ್ಮ ನೀನು?
ಹಣಗೋಣಿಚಿಲ್ಲ ಅಂತ ಕೇಳಿ ಹೇಳಿ ಗೊತ್ತಾಗುತ್ತೆ.
ಅಳ ಅಳ ಅಳಗೊಡಿತಿಲ್ಲ ಅದು ಕೇಳಿ ಹೇಳ್ತಾರೆ ಯಾರು.
ನಿಮ್ ಹೆಸರೇನಮ್ಮ?
ಗಾಡಿ ಅವರು ಈಗ ರೆಕಾರ್ಡ್
ಏನಮ್ಮ ನಿನ್ ಹೆಸರು?
ಶಾಂತ
ಮಾಡ್ಕೋತಾರೆ. ಓ ನನ್ನ ಹೆಸರೇ ಕೇಳ್ತೀಯವ ನೀನು, ಯಾಕೋ ಹೋದ್ರು ನನ್ನ ಹೇಳ್ಕೊ ಹೋಗು ಅಂತಲ್ಲ ಸ್ವರದಕ್ಕ ನೀನು.
ಶಾಂತ
ಕರೆಕ್ಟಾಗಿ ಹೇಳಮ್ಮ, ಏನ್ ನಿನ್ ಹೆಸರು?
ಹೆಸ್ರು ಹೇಳನಿ ಕುಕ್ಕರ್ದಾಗ ಕೆಂಬಡ.
ರೀಲ್ಸ್ ಮಾಡ್ತೀವಲ್ಲ
ರಿಲೀಸ್ ಮಾ ರಿಲೀಸ್ ಮಾಡ್ತೀವಲ್ಲ ಅವಶ್ಯ ಅಂತ, ರಿಲೀಸ್ ಮಾಡ್ತೀವಲ್ಲ ಅವಶ್ಯ ಅಂತ.
ನನ್ನ ಹೆಸ್ರೇ ಕೇಳ್ತ ನೀನು.
ಫೋನ್ ಫೋನಲ್ಲಿ ಬರಕಲ್ಲ, ಫೋನಲ್ಲಿ ಬರಕಲ್ಲ ರೀಲ್ಸು.
ರೀಲ್ಸ್ ಅನ್ನು
ಶಾಂತ.
ಇಲ್ಲಿ ನಾನು ನೀನ್ ಆಗ್ಲೇ ಹೇಳ್ದಲ್ಲಮ್ಮ ದಬಾಕಳಿ ಅಂತ. ನಾವ್ ಟ್ರೈನ್ ದಬಾಕ್ ಕೆಲ್ಸ ಮಾಡೋರು, ನೀವು ರೀಲ್ಸ್ ಮಾಡೋರಲ್ಲ ನಾವು.
ಅಯ್ಯೋ ಪಂಚಾರಕ ಗಂಟ ಏನ್ ಮಾಡ್ತೀರ್ ಸ ನೋಡಿ.
ಪಂಚ ಪಂಚ
ಗೌರ್ಮೆಂಟು ಅನ್ನು ದರ್ಶನ ಅಲ್ಲ ಅಂತಾಗ
ಇವಳು ದಸನ್ನ ನನಗತ್ತದ.
ದರ್ಶಿನಿ ಅಲ್ಲ.
ಓ ನಾನು ಮಾತ್ರ ಅದೇ ಮಧ್ಯಕ್ಕೆ ಫೋನ್ ನಾವು ಹೆಸ್ರು ಹೇಳೋದಿಲ್ಲ, ಮನೆ ಅಡ್ರೆಸ್ನು ಹೇಳೋದಿಲ್ಲ, ಏನು ಹೇಳಕ್ಕ ನಾವು.
ಅವರು ಲೇಡೀಸ್ ಪೊಲೀಸ್ ಇವರು ಟ್ರೈನ್ ಮಾಡ್ತಾರೆ. ಏ ಹೇಳು ಚಂದ್ರಪೇಟೆ ಪಕ್ಕ ಜಕ್ಕೆಹಳ್ಳಿ ಅಂತ ಅಡ್ರೆಸ್ ಹೇಳ ಬರ್ಲಿ.
ಒಳನರ್ಸ್ಪುರ ಒಳನರ್ಸ್ಪುರ ತಾಲೂಕ್ ನಮ್ದು.
ಸುಖ ಸುಖ ಬೇಡ, ಹೇಳ್ಬೇಡ ಸುಖ.
ಯಾಕೆ?
ಬಾ ಊರಿವನ.
ಹ್ಞೂ ಈಗ
ಬರ್ದೋಡ ಊರಿಗೋನ.
ಹ್ಞೂ.
ಈಗ ಹತ್ರನು.
ಗೈಸ್, ಟೈಮ್ ಆಯ್ತು, ಊರಿಗೆ ಹೊರಡ್ತಾ ಇದೀವಿ.
ಬಾ, ಬೆಳಿಗ್ಗೆ ಎದ್ದು ಬರುವ.
ಬರ್ದೋಡಮ್ಮ ಊರಿಗೋನ. ನಮ್ಮಮ್ಮ ಇಲ್ಲ ಅಂತ ಬೇಜಾರಾಯ್ತೈತಂತೆ, ವಾರ್ಗಿತಿ ಇಲ್ಲ ಅಂತ ಅಂದ್ಬಿಟ್ಟು.
ಈಗ
ಅದಕ್ಕೆ ಯಾವಾಗ ಬರ್ತಾರೆ ಅಂತ ಅಂದ್ಬಿಟ್ಟು ಬರ್ತಾಳೆ ಅಂತ ಕೇಳ್ತು.
ನಿಮ್ಮ ಅಮ್ಮ ಇದ್ದರೆ ಹೆಂಗ ಒಳಕ್ಕೆ ಹೋಗಿವ ಕುತ್ಕೊಳ್ಳಿವ ನಿನ್ಕೊಳ್ಳಿವ ಇಲ್ವಲ್ಲ.
ನಾಳೆ ಬರುತ್ತೆ.
ಟ್ರೈನ್ ಪಂಚರ್ ಆಗೈತೆ, ಸೊ ಎರಡು ದಿವಸ ಆಗುತ್ತೆ ಬರಕ್ಕೆ, ಎಲ್ಲ ಟ್ರೈನ್ ಒಳಗಡೆ ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ದೆ. ನಂಬ್ಕೊಂಡ.
ಹ್ಞೂ ನಂಬ್ಕೊಂಡೆ.
ಎಲ್ಲಿ ಪಂಚರಕ್ಕೆ ಟ್ರೈನಲ್ಲಿ ಇದು ಟೈರೇ ಇರೋಲ್ಲ.
ಅದಕ್ಕೆ ಅವೆಲ್ಲ ಹೋಯ್ತಂತ ಮಕ್ಕೋಬೇಕಾಗ್ತೈತೆಲ್ಲ ಸಹ.
ಟೈರ್ ಇರಲ್ಲ ಅದ್ರಲ್ಲಿ ಪಂಚರ್ ಹಾಕೋಕೆ.
ಹ್ಞೂ
ಟೈರ್ ಇರ್ತಾವ ಅದ್ರಲ್ಲಿ ಪಂಚರ್ ಆಗಕ್ಕೆ? ಸುಮ್ಮನೆ ಹೇಳಿದ್ದು ರೇಗ್ಸಕ್ಕೆ. ನಮ್ಮ ಅಮ್ಮಿಂದ ಬೆಂಗಳೂರಲ್ಲಿ ಐತೆ. ಟೈರ್ ಇರ್ತದ?
ಹ್ಞೂ
ನೀನ್ ಏನಿರ್ತದಲ್ಲ, ಏನಿರ್ತದೆ?
ಕಬ್ದು ಇದು ಟೈರ್ ತರ ಇರುತ್ತಲ್ಲ.
ಚಕ್ರ. ಓಕೆ ಗೈಸ್, ಮನೆಗೆ ಹೊರಡ್ತಾ ಇದೀವಿ.
ಬಾ, ನಿನಗೂ ಕೆಲಸ ಬರ್ಲೇ, ಎಡಿಟ್ ಮಾಡ್ಬೇಕು, ಅದ್ ಮಾಡ್ಬೇಕು
ದಸರಾ ಫೋನ್ ಮಾಡ್ದಲ್ಲ.
ದರ್ಶನ್ ಫೋನ್ ಮಾಡಿದ್ರು.
ಅಂತೀಯ. ಮತ್
ದರ್ಶನ್ ಅಂತಂದ್ರೆ ದರ್ಶಿನಿ ಗೈಸ್.
ಪೊಲೀಸರು ತೆಗೆಸ್ತಾಳಲ್ಲ.
ಇವತ್ತಿನ.
ಚಪ್ಪಲ್ ಯಾರು ಹೋದರು?
ಏನಿಲ್ಲವಲ್ಲ ನೋಡು, ಎಲ್ಲ ನೋಡು.